ನಮಸ್ಕಾರ ಎಲ್ಲರಿಗೂ, Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನೊಂದು ತೆಂಗಿನಕಾಯಿ ಉಪಯೋಗಿಸ್ಕೊಂಡು ಒಂದು ರೆಸಿಪಿ ಮಾಡ್ತಾ ಇರೋದು. ಬಾಯಲ್ಲಿಟ್ಟರೆ ಸಾಕು ಕರಗಿ ಹೋಗುತ್ತೆ, ಅಷ್ಟು ರುಚಿಯಾಗಿರುವಂಥ ಒಂದು ರೆಸಿಪಿ. ಇವತ್ತೇ ನೀವು ಕೂಡ ಟ್ರೈ ಮಾಡಿ ಟೇಸ್ಟ್ ಮಾಡಿ. ಬನ್ನಿ ನೋಡೋಣ ಇದು ಏನು ಹೇಗೆ ಮಾಡೋದು ಅಂತೆಲ್ಲ. ನೋಡಿ, ಅದಕ್ಕೋಸ್ಕರ ಮೊದಲು ನಾನಿಲ್ಲಿ 1 ಕಪ್ಪು ತೆಂಗಿನ ತುರಿ ತಗೊಂಡಿದ್ದೀನಿ. ಅದನ್ನು ಮಿಕ್ಸಿ ಜಾರೊಳಗಡೆ ಹಾಕ್ತಾ ಇದ್ದೀನಿ. ಫುಲ್ಲಾಗಿ 1 ಕಪ್ ತಗೊಂಡಿದ್ದೀನಿ. ಅದಕ್ಕೆ ಅರ್ಧ ಕಪ್ಪು ನೀರು ಕೂಡ ಸೇರಿಸ್ಬಿಟ್ಟು ಇದನ್ನು ನುಣ್ಣಗೆ ರುಬ್ಕೋಬೇಕು. ನೋಡಿ, ಇಲ್ಲಿ ರುಬ್ಕೊಂಡಿದ್ದೀನಿ. ಇದನ್ನೊಂದು ಜರಡಿಯಲ್ಲಿ ಹಾಕ್ಬಿಟ್ಟು ತೆಂಗಿನಕಾಯಿ ಹಾಲು ಇಲ್ಲಿ ರೆಡಿ ಮಾಡಬೇಕು. ನೋಡಿ, ಈ ರೀತಿ ಸ್ಪೂನ ಕೈಯ ಉಪಯೋಗಿಸಿ ನಿಮಗೆ ಇದನ್ನು ಹಿಂಡಿ ತೆಗಿಬಹುದು. ಈ ರೀತಿ ನೋಡಿ, ಇಲ್ಲಿ ತೆಂಗಿನಕಾಯಿ ಹಾಲು ರೆಡಿ ಆಗಿದೆ. ಈ ರೀತಿ ಇದೆ ನೋಡಿ. ನಾವು ಅರ್ಧ ಕಪ್ ನೀರು ಉಪಯೋಗಿಸ್ಕೊಂಡು ತೆಗೆದಿರುವಂತಹ ತೆಂಗಿನಕಾಯಿ ಹಾಲು, ಅದ್ರ ನೋಡಿ ದಪ್ಪಕ್ಕಿದೆ ನೋಡಿ, ಈ ರೀತಿ ಇದೆ. ಇನ್ನು ಇದಕ್ಕೆ ನಮಗೆ ಸೇರಿಸಬೇಕಾಗಿರೋದು ಬೆಲ್ಲ. ನಾನಿಲ್ಲಿ ತುರಿದಿಟ್ಕೊಂಡಿರುವಂಥ ಬೆಲ್ಲ ಅರ್ಧ ಕಪ್ಪು ತಗೊಂಡಿದ್ದೀನಿ. ನೀವು ಮಿಕ್ಸ್ ಮಾಡಿಬಿಟ್ಟು ರುಚಿ ಸಾಲದು, ಸ್ವೀಟ್ ಸಾಲದು ಅಂತ ಇದ್ದರೆ ನಿಮಗೆ ಪುನಃ ಜಾಸ್ತಿ ಸೇರಿಸ್ಬೋದು. ಇನ್ನೆಲ್ಲ ಕೂಡ ಒಂದ್ಸಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಆ ಬೆಲ್ಲ ಎಲ್ಲ ಕರಗಿ ಬರಬೇಕು, ಆ ರೀತಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಬೆಲ್ಲ ಎಲ್ಲ ಕರಗಿ ನೋಡಿ ಕಲರ್ ಎಲ್ಲ ಚೇಂಜ್ ಆಗಿದೆ ಇವಾಗ, ಈ ರೀತಿ ಇದೆ. ಇನ್ನು ಇದಕ್ಕೆ ಬೇಕಾಗಿರೋದು ಅರ್ಧ ಕಪ್ಪಿನಷ್ಟು ಕಾರ್ನ್ಫ್ಲೋರ್. ಈ ಕಾರ್ನ್ಫ್ಲೋರ್ ಕೂಡ ಹಾಕ್ಬಿಟ್ಟು ಗಂಟಿಲ್ಲದೆ ಇದನ್ನು ಕೂಡ ಅದೇ ರೀತಿ ಮಿಕ್ಸ್ ಮಾಡಬೇಕು. ಅಂದರೆ ನಾವಿಲ್ಲಿ 1 ಕಪ್ ತೆಂಗಿನ ತುರಿಲಿ ತೆಗೆದಿರುವಂಥ ಹಾಲಿಗೆ ಈ ಅರ್ಧ ಕಪ್ಪು ಕಾರ್ನ್ಫ್ಲೋರ್ ಸಾಕಾಗುತ್ತೆ. ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇವಾಗೆಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಉಪ್ಪು ಕೂಡ ಹಾಕ್ತೀನಿ, ಒಂದು ಟೇಸ್ಟ್ ಬ್ಯಾಲೆನ್ಸ್ ಆಗೋದಕ್ಕೋಸ್ಕರ. ನೋಡಿ, ಈ ರೀತಿ ಮಾಡಿಬಿಟ್ಟು ಎಲ್ಲ ಮಿಕ್ಸ್ ಮಾಡಿದ ಮೇಲೆ ನಾವು ಸ್ಟವ್ ಆನ್ ಮಾಡಬೇಕು. ಅದಕ್ಕಿಂತ ಮುಂಚೆ ಆನ್ ಮಾಡಬೇಡಿ. ಇನ್ನು ಸ್ಟವ್ ಆನ್ ಮಾಡಿಬಿಟ್ಟು ಕಡಿಮೆ ಉರಿಯಲ್ಲಿ ಇದನ್ನು ಬೇಯಿಸ್ಬೇಕು ಈ ರೀತಿ. ಯಾಕಂದರೆ ಹೈ ಫ್ಲೇಮಲ್ಲಿಟ್ಟು ಮಾಡಿದರೆ ಇದು ಬೇಗ ಗಟ್ಟಿ ಆಗುತ್ತೆ, ಆದರೆ ಬೇಯಲ್ಲ. ಈ ರೀತಿ ಮಾಡಿದರೆ ಚೆನ್ನಾಗಿ ಬೆಂದು ನಮಗೆ ಕರೆಕ್ಟಾಗಿ ಸಿಗುತ್ತೆ. ಆದ ಕಾರಣ ಲೋ ಫ್ಲೇಮಲ್ಲೇ ಇಟ್ಟು ಮಾಡಬೇಕು. ನೋಡಿ, ಈ ರೀತಿ ಕೈ ಆಡಿಸ್ತಾನೇ ಇರಬೇಕು, ಯಾಕಂದರೆ ಇದು ಬೇಗ ಗಟ್ಟಿ ಆಗುತ್ತೆ. ಆದ ಕಾರಣ ಇದನ್ನು ಕೈ ಆಡಿಸ್ತಾ ಇರಿ ಈ ರೀತಿ. ನೋಡಿ, ಇವಾಗ ಸ್ವಲ್ಪ ಸ್ವಲ್ಪ ಸೆಟ್ ಆಗ್ತಾ ಬಂದಿದೆ, ಗಟ್ಟಿ ಆಗ್ತಾ ಬಂದಿದೆ. ಪುನಃ ಇದೇ ರೀತಿ ಕೈ ಆಡಿಸ್ತಾ ಇರಿ. ನೋಡಿ, ಇವಾಗ ನೋಡಿ, ಇನ್ನು ಕೈ ಬಿಡಲೇಬಾರ್ದು. ನೋಡಿ, ಈ ರೀತಿ ಮಿಕ್ಸ್ ಮಾಡ್ತಾನೇ ಇರಬೇಕು. ನೋಡಿ, ಈ ರೀತಿ ಫ್ಲೇಮ್ ಅದೇ ರೀತಿಯಲ್ಲಿ ಇರಲಿ, ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡಿ, ಜಾಸ್ತಿ ಮಾಡೋದಿಕ್ಕೆ ಹೋಗಬೇಡಿ. ಫುಲ್ಲಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಗಟ್ಟಿ ಆಗ್ತಾ ಬರ್ತಾ ಇದೆ. ನೋಡಿ, ಕರೆಕ್ಟಾಗಿ ಬರ್ತಾ ಈ ರೀತಿ ಸ್ಮ್ಯಾಶ್ ಮಾಡಿಕೊಂಡು ಮಾಡಿ, ಯಾವಾಗೇನು ಅಲ್ಲಲ್ಲೂ ಗಂಟು ಕಟ್ಕೊಂಡು ಸಿಗಲ್ಲ ನಮಗೆ. ಕರೆಕ್ಟಾಗಿ ಮಿಕ್ಸ್ ಮಾಡ್ತಾ ಬನ್ನಿ. ನೋಡಿ, ತಳೆ ಎಲ್ಲ ಕರೆಕ್ಟಾಗಿ ಬಂದಿದೆ. ಇನ್ನು ಇದಕ್ಕೆ ನಾನೊಂದು 1 ಟೀ ಸ್ಪೂನ್ನಷ್ಟು ತುಪ್ಪ, ಇದು ಆಪ್ಷನಲ್, ನಿಮಗೆ ಬೇಡ ಅಂದರೆ ಸ್ಕಿಪ್ ಮಾಡಲೂಬಹುದು. ಯಾಕಂದರೆ ನಾವು ತೆಂಗಿನಕಾಯಿ ಹಾಲು ಉಪಯೋಗಿಸಿದ್ರಿಂದ ಅದರಲ್ಲೇ ಸ್ವಲ್ಪ ಎಣ್ಣೆ ಅಂಶ ಇರುತ್ತೆ. ನೋಡಿ, ಕರೆಕ್ಟ್ ಸೆಟ್ಟಾಗಿ ಬಂದಿದೆ. ಇವಾಗ ನಮಗೆ ಕರೆಕ್ಟ್ ಆಗಿದೆ, ಸಾಕು. ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನೊಂದು ತುಪ್ಪ ಸವರಿದ ಟಿನ್ನಿಗೆ ಹಾಕಿ ಸೆಟ್ ಮಾಡಬೇಕು. ಬಿಸಿ ಇರುವಾಗಲೇ ಇದನ್ನು ಸೆಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಸೆಟ್ ಮಾಡಿಬಿಟ್ಟು ಇನ್ನು ಫುಲ್ಲಾಗಿ ಆರ್ಲಿ ಇದು.
ನೋಡಿ, ಇವಾಗ ಫುಲ್ಲಾಗಿ ಆರಿದೆ. ನಿಮಗೆ ಬೇಕಿದ್ರೆ ಆರಿದ ಮೇಲೆ ಒಂದು ಗಂಟೆ ಫ್ರಿಜ್ಜಲ್ಲಿ ಇಟ್ಟು ಬೇಕಿದ್ರೆ ಉಪಯೋಗಿಸ್ಬೋದು, ನಿಮಗೆ ಕೂಲಾಗಿ ತಿನ್ನಬೇಕು ಅಂತ ಇದ್ದರೆ. ಇಲ್ಲಾಂದರೆ ಹಾಗೆ ಸರ್ವ್ ಮಾಡ್ಬೋದು. ನೋಡಿ, ಇದನ್ನು ಈ ರೀತಿ ತೆಗಿತಾ ಇದ್ದೀನಿ. ವಾವ್, ನೋಡಿ ಎಷ್ಟು ಚೆನ್ನಾಗಿ ಸೆಟ್ಟಾಗಿ ಬಂದಿದೆ. ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಇದನ್ನು ಕಟ್ ಮಾಡ್ಕೊಳ್ಳಿ. ಈ ರೀತಿ ಕರೆಕ್ಟಾಗಿ ಅಂಟಲ್ಲ, ಕರೆಕ್ಟಾಗಿ ಸಿಗುತ್ತೆ ನಮಗೆ. ನೋಡಿ, ಕೇವಲ 15 ನಿಮಿಷದಲ್ಲಿ ನಮಗೆ ಇದನ್ನು ರೆಡಿ ಮಾಡ್ಬೋದು. ಬಾಯಲ್ಲಿಟ್ಟರೆ ಸಾಕು, ಕರಗಿ ಹೋಗಿದೆ. ಯಾಕಂದರೆ ಆ ತೆಂಗಿನಕಾಯಿ ಹಾಲಿನ ಫ್ಲೇವರ್ ಎಲ್ಲ ಬರುತ್ತಲ್ವ. ನೋಡಿ ಎಷ್ಟೊಂದು ಸಾಫ್ಟ್ ಆಗಿದೆ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡೋದಕ್ಕೆ ಮಾತ್ರ ಮರಿಬೇಡಿ. ಫಸ್ಟ್ ಟೈಮ್ ಚಾನಲ್ ನೋಡೋರಾಗಿದೆ ಚಾನಲು ಸಬ್ಸ್ಕ್ರೈಬ್ ಮಾಡಿ. ಒಂದು ವೇಳೆ ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತಿದ್ರೆ ಫಾಲೋ ಮಾಡೋದಕ್ಕೂ ಮರಿಬೇಡಿ. Okay, thank you.